ಏನು ಕೋಲಾರ ಪಟ್ಟಣ ಪಂಚಾಯಿತಿ ಏನು ಕುರ್ಗಲ್ಲು ಮತ್ತೆ ವೇಮಗಲ್ಲು ಪಟ್ಟಣ ಪಂಚಾಯತ್ ಚುನಾವಣೆ ಶುರು ಆಗಿದ್ದಾದ್ಮೇಲೆ ಕಾಂಗ್ರೆಸ್ ನಲ್ಲಿ ಶಾಸಕರು ಮತ್ತೆ ಎಂ ಎಲ್ ಸಿ ಮತ್ತೆ ಮಂತ್ರಿಗಳು ಮತ್ತೆ ಈ ರಾಜ್ಯದ ಮಾಜಿ ಅಲ್ಲ ಸಚಿವರಾದಂತ ನಮ್ಮ ಬೈರೇಗೌಡರು ಸುಪುತ್ರರಾದಂತ ಕೃಷ್ಣ ಬೈರೇಗೌಡರು ಪ್ರತಿ ಗ್ರಾಮಗಳಿಗೂ ಫೋನ್ ಮಾಡಿ ನೋಡಪ್ಪ ನಮ್ಮ ಪಕ್ಷಕ್ಕೆ ಬಂದ್ಬಿಡ್ಬೇಕು ನೀನ್ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಆಮಿಷಗಳನ್ನ ಎರಡೇ ಎರಡು ನಾಮಿನಿ ಪಟ್ಟಣ ಪಂಚಾಯತಿ ಸದಸ್ಯರನ್ನು ಮಾಡುವಂತ ಅವಕಾಶ ಇದ್ರೂ ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಎರಗೋಲ್ ಡ್ಯಾಮ್ ಉದ್ಘಾಟನೆ ಮಾಡಕ್ ಬಂದಂತ ಸಂದರ್ಭದಲ್ಲಿ ನಾನು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳು ಗುದ್ಲಿ ಪೂಜೆ ಮಾಡಿದ್ದೀನಿ ಹೇಳ್ಬಿಟ್ಟು ಹೇಳಿದ್ರಲ್ಲಿ ಯಾವ್ದು ಒಂದೇ ಒಂದು ಕೆಲಸನೂ ನಡೆದಿಲ್ಲ ನಮ್ಮಲ್ಲಿ ಮಾಧ್ಯಮಗಳಲ್ಲಿ ರಸ್ತೆ ಆಗಿಲ್ಲ ಇನ್ನೊಂದಾಗಿಲ್ಲ ಮತ್ತೊಂದಾಗಿಲ್ಲ ಮತ್ತೊಂದಾಗಿಲ್ಲ ಹೇಳ್ಬಿಟ್ಟು ಹೇಳಿ ಮಾಧ್ಯಮಗಳಲ್ಲಿ ಆದ್ಮೇಲೆ ಏನೋ ಒಂದ್ ಸ್ವಲ್ಪ ಕೆಲಸ ಮಾಡಿರೋದ್ ಬಿಟ್ರೆ ಯಾವ್ದು ನಡೆದಿಲ್ಲ ಅದೇ ರೀತಿಯಲ್ಲಿ ಇವತ್ತು ವೇಮ್ಗಲ್ಲು ಮತ್ತೆ ಕುರ್ಗಲ್ಲು ಪಟ್ಟಣ ಪಂಚಾಯತಿ ಆಗ್ಬೇಕು ಇದನ್ನ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿ ಇದನ್ನ ಪಟ್ಟಣ ಪಂಚಾಯತಿ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಸೇರಬೇಕು ಸೇರ್ಬೇಕು ಸನ್ಮಾನ್ಯ ಯಡಿಯೂರಪ್ಪ ಅವ್ರಿಗೆ ಸೇರ್ಬೇಕು ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಿಗೆ ಇರೋದ್ರಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಯಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿಗೆ ಇರೋದ್ರಿಂದ ಈ ಭಾಗನ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ನನ್ನನ್ನು ಸಂಸದನಾಗಿ ಆಯ್ಕೆ ಮಾಡಿದಾದ್ಮೇಲೆ ನಮ್ಮ ಎಲ್ಲ ಮುಖಂಡರುಗಳ ಏನು ಒತ್ತಾಸೆ ಇತ್ತು ಅದನ್ನೆಲ್ಲ ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪ ಸಾಹೇಬ್ರ ಕೈಯಲ್ಲಿ ಇದನ್ನ ಲೆಟರ್ ಕಾರ್ಪಾಂಡೇ ಮಾಡಿದಂತ ಸಂದರ್ಭದಲ್ಲಿ ಇದನ್ನ ಘೋಷಣೆ ಮಾಡಿ ಇವತ್ತು ಪಟ್ಟಣ ಪಂಚಾಯಿತಿ ನಡೀತಾ ಅಂದ್ರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಇವತ್ತು ಇವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಯಾವುದೇ ರೀತಿಯಾದಂತಹ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿಲ್ಲ ಏನಿಲ್ಲ ಇವತ್ತು ನಮ್ಮ ಓಂಶಕ್ತಿ ಚಲಪತಿ ಅವರು ಜಿಲ್ಲಾಧ್ಯಕ್ಷರು ಮತ್ತೆ ಕಾರ್ಯಾಧ್ಯಕ್ಷರಾದಂತ ನಟರಾಜ ಅಣ್ಣವರು ಪ್ರಕಾಶ್ ಅಣ್ಣವರು ಮತ್ತೆ ಕೋಡಳ್ಳಿ ಮಂಜಣ್ಣವರು ಮತ್ತೆ ನಮ್ಮ ವೈ ನಾನ್ಸಾಮಿ ಅವರು ಅವರು ಮತ್ತೆ ಎಮ್ ಎಲ್ ಸಿ ಗೋವಿಂದರಾಜಣ್ಣವರು ಎಲ್ಲಾ ಮುಖಂಡರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಎನ್ ಡಿ ಎ ಏನ್ ನಡೆದು ಈ ಸಭೆಯಲ್ಲಿ ನಾವು ಹೇಳಿದಿರಿ ಅದು ಜೆ ಡಿ ಎಸ್ ಇರ್ಬೋದು ಬಿಜೆಪಿ ಇರ್ಬೋದು ಗೆಲ್ಬೇಕಷ್ಟೇ ಒಟ್ಟಿನಲ್ಲಿ ಕಾಂಗ್ರೆಸ್ ಮುಕ್ತು ಮತ್ತೆ ವೇಮಗಲ್ ಪಟ್ಟಣ ಪಂಚಾಯತಿ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿರೋದ್ರಿಂದ ನಮಗೆ ಗೆಲ್ಲುವಂತ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡ್ಬೇಕಂತೇಳಿ ನಾವು ನಮ್ಮಲ್ಲಿ ಒಂದೊಂದು ಸೀಟ್ಗೆ ಒಂದೊಂದು ಊರಲ್ಲಿ ಇಬ್ರು ಮೂವರು ನಾಲ್ಕು ಜನ ಐದ್ ಜನ ಪೈಪೋಟಿ ಇದ್ರೆ ಅವರಲ್ಲಿ ಸೀಟ್ಗಳಿಗೂ ಯಾರು ಟಿಕೆಟ್ ಕೇಳೋರುನು ಇಲ್ಲಿ ಪತ್ತೆ ಇಲ್ಲದೆ ಇವತ್ತು ಬಿಜೆಪಿಯಲ್ಲಿ ಇರೋರ್ನ ಜೆಡಿಎಸ್ ಅಲ್ಲಿ ಇರೋರ್ನ ಆಸೆಗಳು ಆಮಿಷಗಳನ್ನ ಒಡ್ಡಿ ಅವ್ರನ್ನ ಕರ್ಕೊಂಡು ಹೋಗಿ ನಾವು ನಿಮ್ಮನ್ನ ಕ್ಯಾಂಡಿಡೇಟ್ ಮಾಡ್ತೀರಿ ನಿಮ್ಮನ್ನ ದುಡ್ಡು ಖರ್ಚು ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದು ಕಾಂಗ್ರೆಸ್ ಅವರು ಹಂಗಾಗಿ ನಿಮ್ ಕೈನಲ್ಲಿ ಏನು ಆಗಲ್ಲ ಗ್ಯಾರಂಟಿಗಳು ಅಂತ ಹೇಳಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಚುನಾವಣೆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಅಕೌಂಟ್ ದುಡ್ಡು ಹಾಕ್ತಿರಿ ಅಂತ ಹೇಳಿ ನೀವು ಆ ಹೆಣ್ಮಕ್ಳಿಗೂ ಗೊತ್ತಾಗಿದೆ ನಮ್ಗೆ ಎರಡ್ ಸಾವಿರ ಕೊಟ್ಟರೆ ಯಜಮಾನರ ಜೋಪಿಂದ ಐದ ಸಾವಿರ ನೀವು ಕಟ್ ಪ್ಯಾಕೆಟ್ ಮಾಡಿರೋದು ನಮ್ಗೆ ಗೊತ್ತಾಗಿದೆ ಅಂತ ಹೇಳಿ ಅದಕ್ಕೋಸ್ಕರ ಹುರ್ಗಲ್ಲು ಮತ್ತೆ ವೇಮಗಲ್ಲು ಏನ್ ಪಟ್ಟಣ ಪಂಚಾಯತಿ ಇದೆ ಈ ಪಟ್ಟಣ ಪಂಚಾಯಿತಿಯಲ್ಲಿ ಜನತಾ ಜನ ಈ ಗ್ರಾಮಗಳು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮ್ಗೆಲ್ಲಾ ಒಳ್ಳೇದಾಗ್ಬೇಕಂದ್ರೆ ಇವತ್ತು ಏನ್ ಕೆಲಸಗಳು ನಡೀತಾ ಇದೆ ಅದು ಸೆಂಟ್ರಲ್ ಗೋರ್ಮೆಂಟ್ ಇಂದ ಬರ್ತಿದ್ದ ಏಟಿ ಪರ್ಸೆಂಟ್ ಹಣ ಪ್ರತಿಯೊಂದು ಗ್ರಾಮಗಳಲ್ಲೂ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಬಿಡಗಾಸು ಇಲ್ಲ ಅವ್ರ ಹತ್ರ ಹಣ ಇಲ್ಲ ಗೊತ್ತು ಇವತ್ತೆಲ್ಲ ಯಾರದು ಸೊಪ್ಪು ಮಾರ್ತಾ ಇರೋರು ತರಕಾರಿ ಮಾರ್ತಾ ಇರ್ತಕ್ಕಂಥವ್ರು ಫುಟ್ಪಾತ್ ಅಲ್ಲಿ ಅದು ಇದು ವ್ಯಾಪಾರ ಮಾಡ್ತಾ ಇರ್ತದೆ ಅವ್ರ ಜೋಪ್ಕು ಕತ್ತರಿ ಹಾಕಿ ಅಲ್ಲಿ ಏನೇನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿದ್ವಿ ಫೋನ್ ಪೇ ಇರ್ತಕ್ಕಂಥ ಮಾಡಿ ಜಿ ಎಸ್ ಟಿ ಗದ್ ಮಾಡಿ ನಾವು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮಾಡ್ಬೇಕು ಅರ್ಜೆಂಟ್ ಆಗಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಮಾಡ್ತಾ ಸಂದರ್ಭದಲ್ಲಿ ಅವರು ಹತಾಶರಾಗಿದ್ದಾರೆ ಹತಾಶ್ ಆಗಿರೋದಕ್ಕೆ ಅವರು ಅಭ್ಯರ್ಥಿಗಳಿಂದ ಇರ್ತಕ್ಕಂಥ ಕಾರಣಕ್ಕೆ ನಮ್ಮವ್ರನ್ನೆಲ್ಲ ಅವರು ಹುಡುಕ್ತಾ ಇದಾರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ ನಮ್ಮಲ್ಲಿ ಅಭ್ಯರ್ಥಿಗಳನ್ನ ಯಾರನ್ನ ಆಯ್ಕೆ ಮಾಡ್ಬೇಕು ಅಂತೇಳಿ ನಮ್ಮ ಧೀರಾಜ್ ಮುನ್ರಾಜ್ ಇರ್ಬೋದು ನಮ್ಮ ನಂದೀಶ್ ರೆಡ್ಡಿ ಅವರು ಇರ್ಬೋದು ನಮ್ಮ ಆ ವಂಶಕ್ತಿ ಚಲಪತಿ ಅವರು ನಮ್ಮ ಎಲ್ಲಾ ಮುಖಂಡರು ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಹದಿನೇಳಕ್ಕೆ ಹದಿನೇಳು ಸೀಟ್ ಗೆಲ್ಲೋದ್ರ ಮುಖಾಂತರ ಈ ಪಟ್ಟಣ ಪಂಚಾಯತಿ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬರಲ್ಲ ಇಲ್ಲಿ ಏನಾದ್ರು ವೇಮಗಲ್ಲೂ ನರಸಾಪುರ ಈ ಭಾಗದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಇವತ್ತು ಪಟ್ಟಣ ಪಂಚಾಯತಿ ಇದೆಲ್ಲ ಡೆವಲಪ್ಮೆಂಟ್ ಆಗ್ಬೇಕು ಮುಂದೇನು ಅಂದ್ರೆ ಅದಕ್ಕೆ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳೇ ಇಲ್ಲಿ ಗೆಲ್ಲಬೇಕು ಅದರಿಂದ ಮಾತ್ರ ಇವತ್ತು ಸಾಧ್ಯ ಅಂತ ಹೇಳಕ್ ನೋಡ್ತಾರೆ